ಕೋಮಲಿ, ಕೋಮಲಿ, ಅಡುಗೆ ಏನು ಮಾಡಿದಿಲ್ಲ? ಹೊಟ್ಟೆ ಹಸಿತೈತೆ, ಊಟ ತಗೋಬಲೆ.
ಅಡುಗೆ ನೆನ್ನೆ ತಂಗುಳು ಸಾರಿತ್ತು, ಅಕ್ಕಿ ಹಾಕಿದ್ದೀನಿ, ಊಟ ಮಾಡುವಂತೆ. ಮನೆ ದಿವಸ ಭಾಗ್ಯಕ್ಕೊಂತ ಐದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಟ್ನಲ್ಲ ಗಾಡಿ ರಿಪೇರಿ ಮಾಡ್ಸೋಕೆ ಅಂತ, ತತ್ತಲಿ ಮೊದಲು ಕಾಸ.
ಕೊಟ್ರಾಯ್ತದ ನಡ್ಲೆ, ಈಗಲೇನು ಅರ್ಜೆಂಟು? ಈಗ ಯಾವ್ದಿದ್ದದು? ಯಾವ್ದಾರ ಬಂದಾಗ ಕೊಟ್ರಾಯ್ತದೆ. ಏನು ತಗೋ, ಭಾಗ್ಯಕ್ಕೇನು ಈಗಲೇ ಕೇಳಕ್ಕೆ ಬಂದಿಲ್ಲ.
ಅಲ್ಲ ಕಣ ಮರಿಯ, ಏನು ಎಲ್ಲ ನೀನು ಇದ್ದಾಗಲೇ ಕೇಳಕ್ ಬರ್ತಾರ? ನೀನೇನು ಮನೆ ಒಳಗೆ ಇರ್ತೀಯ? ಅವ್ರದ್ದು ಸಹ ಕೇಳೋರು ಬಂದಾಗ ಊರು ಸುತ್ತಕ್ಕೆ ಹೋಯ್ತಿದ್ದಿ, ಮನೆ ಒಳಗಿರ್ನಾರ್ತಾನೆಯ. ಒತ್ತಾರಿಂದ ಭಾಗ್ಯಕ್ಕ ಎರಡು ಸರ್ತಿ ಬಂದೋಳೆ ದುಡ್ಡಿಗೆ, ನೀನೇ ಇಲ್ಲ. ಮೊದಲು ಕಾಸು ಕೊಡಿಲಿ ಅವ್ರ್ದ. ಓ, ಮನೇಲಿ ಎಲ್ಲ ಬರೀ ಕುತ್ಕೊಂಡು ತಿನ್ನಾರೇ ಆದ್ರು. ನಾನು ಒಬ್ಳು ಡೈರಿಗೆ ಹೋಗಿ ಕ್ಯಾನ್ ತೊಳೆದು ತರೋದು ಮೂರು ಸಾವಿರ ರೂಪಾಯಿ ಸಂಬಳಕ್ಕೆ ಮೂರು ಜನ ಮೂಲೆಯಲ್ಲಿ ಕುತ್ಕೊಂಡು ತಿನ್ನಾರೇ ಆಗ್ಬಿಟ್ರೆ ಮನೆ ಭಂಗ ಯಾರು ಮಾಡ್ತಾರೆ? ಉಪ್ಪು ಮೆಣಸು ತರೋರು ಯಾರು? ಅತ್ತೆ ಎಷ್ಟೊತ್ತಿನೆಲ್ಲ ಪುಟಕ್ಕರ ಜೊತೆ ಮೇಲೆ ಮಾತಾಡ್ಕೊಂಡು ಕೂತಿರ್ತಾರಲ್ಲ, ಅವ್ರಿಗೊಂದೆರಡು ಕುರಿ ತಗೊಳ್ರ ಹಾಕಲ್ವಾ? ಎರಡು ಕುರಿನಾರ ಮೇಯ್ಸ್ಕೊಬಂದ್ರೆ ಮನೆ ಭಂಗ ಹಾಕಲ್ವಾ? ಬರೀ ಅವ್ರ ಜೊತೆ ಮೇಲೆ ಕತೆ ಹೊಡೆಯಕ್ ಬಿಟ್ಟಿದೀಯಲ್ಲ, ಒಂದೆರಡು ಕುರಿ ತಂದು ಕೊಡೋಕ್ಕಾಕಲ್ವಾ? ಎಲ್ಲದಕ್ಕೂ ನನ್ನೊಬ್ಳು ಸಂಬಳನೇ ಆಯ್ತದೆ ಅನ್ಕೊಂಡ್ಬಿಟ್ಟಿದೀಯಾ? ನಾನ್ ಥರ ಮೂರು ಸಾವಿರ ರೂಪಾಯಿ ಸಂಬಳ ಯಾರ್ಯಾರ್ಗಾಯ್ತದೆ ತಿನ್ನಕ್ಕೆ?
ಸರಿ, ನಾಷ್ಟ ತಗೋಬಲೆ, ಹೇಳ್ತೀನಿ ಅವ್ವಂಗೆ ಕುರಿ ತಗೊಡ್ತೀನಂತೆ. ಕಾಸಿಲ್ಲ ಅದಕ್ಕೆ ಸುಮ್ಮನಾದೆ, ಕಾಸು ಬಂದಮೇಲೆ ತಗೊಡ್ತೀನಿ, ಕುರಿ ಮೇಯ್ಸ ಕಳಿಸ್ತೀನಿ ಕತ್ತೆ. ನಾಷ್ಟ ಏನು ಮಾಡ್ದಿ ತಗೋಬಾ.
ಎಂತನ ಅಷ್ಟ ಮಾಡಿದರು ಒಂದ್ಸತಿ ಎಲ್ಲರೂ ಅರ್ಥ ಹಾಕೋ ನಿಂಗೆ ತಂಗ್ಳು ಸರ್ಗೆ ಅಕ್ಕಿ ಹಾಕಿದ್ದೀನಿ ಅಂತವ.
ಸರಿ, ಅದನ್ನೇ ತರೋಗ್ಲಿ ಆಯಿತು, ಒಂದು ಸ್ವಲ್ಪ ಹೊಟ್ಟೆ ಹಸಿತದೆ, ಊಟ ಮಾಡಬೇಕು.
ಸರಿ ಆಯ್ಕ ಬರ್ತೀನಿ, ಅಲ್ಲೇ ಕೂತಿರು.
ಇತ್ತಾಗ ಎಲ್ಗೋಯ್ತಾ ಇದೀಯವ ಅಲೆಯ?
ಏ ಪುಟ್ಟಕ್ಕರ್ ಮಂತಕ್ಕೆ ಹೋಗಿದ್ ಬರ್ತೀನಿ ತಡ್ಲ, ಒಬ್ಳೆ ಕೂತಿ ಕೂತಿ ಬೇಜಾರಾಯ್ತದೆ. ಪುಟ್ಟಕ್ಕಂತ ಒಂದು ನಾಲ್ಕು ಮಾತಾಡ್ಕೊಂಡ್ ಬರ್ತೀನಿ.
ಏನವ ಒತ್ತರಿಂದ ಸಣ್ಣ ಗಂಟ ಬರೀ ಪುಟ್ಟಕ್ಕರ ಜೊತೆ ಮೇಲೆ ಕೂತಿರ್ತೀಯಲ್ಲ, ಏ ನಿಂಗೇನು ಮಾಡಕ್ಕೆ ಬಂಗಿಲ್ವಾ? ಬಂಗಿಲ್ದೇವ್ರೆ ಒಂದು ನಾಲ್ಕು ಕುರಿ ತಂದು ಕೊಡ್ತೀನಿ, ಸಂದು ಮೇಯ್ಸ್ಕೊಬಾ ವಾತ್ಲ ಹೊಲ್ತಕ್ಕೆ ಹೋಗಿ. ಏ ಬರೀ ಮೂಲೆಯಲ್ಲಿ ಕೂತ್ಕೊಳ್ಳೋದು, ಬರೀ ಅವ್ರಿವ್ರ ಮಂತ ಕೂತ್ಕೊಳ್ಳೋದು, ಪುಟ್ಟಕ್ಕರ್ ಮಂತ ಮಾತು ಮಾತುಕತೆ ಮಾಡೋದು, ಇದೇ ಆಯ್ತು ನಿನ್ನ ಕೆಲಸ. ಒಂದು ನಾಲ್ಕು ಕುರಿನಾರು ತಗೊಡ್ತೀನಿ, ಅಚ್ಚುಕಟ್ಟಾಗಿ ಹೊಲ್ತಕ್ಕೆ ಹೋಗಿ ಮೇಯ್ಸ್ಕೊಬಾ. ಏನು ನೀನು ಮನೆ ಒಳಗೆ ಯಾವ ಕೆಲಸನೂ ಮಾಡೋಕ್ಕಲ್ಲ. ತಣ್ಣೀರು ಸೊಪ್ಪು ಕುಯ್ಕೊ ಬಂದು ಹಾಕುರುವೆ, ತಣ್ಣೀರು ಸಳ್ಳು ಬಿಡ್ಸಕ್ಕಲ್ಲ. ಆ ತಳ್ಳ ಬಿಸ್ಲಿಗೆ ಹಾಕಂತಡಿ ಅಂತ ಒಂದು ಬಿಸ್ಲಿಗೆ ಹಾಕಕ್ಕಲ್ಲ, ಒಂದು ತಳ್ಳ ಸಾನ್ ಬತ್ತದ ಮುಚ್ಚೋಣ ಅಂತ ಮುಚ್ಚಕ್ಕಲ್ಲ, ಒಂದು ಬಡಿಯಕ್ಕಲ್ಲ, ಏನು ಮಾಡೋಕ್ಕಿಲ್ವಲ್ಲವ? ಯಾಕೆ ಹಿಂಗೆ ಕಲ್ತ್ಕೊಂಬಿಟ್ಟಿದಿ? ಏನು ಉಣ್ಣಕ್ಕೆ ತಿನ್ನಕ್ಕೆಲ್ಲ ಹಂಗೆ ಬರ್ತದಾ? ಆ ಕಿರಿ ಮಗನ ಮನೆ ಹೋದ್ರೆ ಬೇಕಾದಂಗೆ ಕೆಲಸ ಮಾಡ್ತೀಯಲ್ಲ, ನಮ್ಮ ಮನೆ ಮಾಡೋಕ್ಕೂ ನಿನಗೆ?
ಇದೇನ್ಲ ನನ್ನ ಯಾಕ್ಲ ಕುರಿ ಮೇಯ್ಸು ಅಂತ ಇದ್ದಿ? ನೀನು ಇರ್ತಿ ಇಲ್ವಾ, ನೀನು ಇಲ್ವಾ, ನಿನ್ನ ಮಕ್ಳಿಲ್ವಾ? ನೀವೇ ಮೇಯಿಸಿ, ನಿಮ್ಮನ್ನ ಯಾರನ್ನ ಮೇಯಿಸ್ಬೇಡ ಅಂದದ ನಾನು ಕುರಿ ಮೇಯಿಸ್ಬೇಕಾ? ಅಪ್ಪ ನಾನು ಇಷ್ಟು ದಿವಸ ಮೇಯಿಸಿ ಮೇಯಿಸಿ ಸಾಕಾಗದೆ, ನಮ್ಮ ಕೈಲಿ ಯಾವ ಕುರಿನೂ ಮೇಯ್ಸೋಕ್ಕಾಗಲ್ಲ. ಆದರೆ ಒಂದು ಮುದ್ದೆ ಹಿಟ್ಟಿಕ್ಕಿ ಆಗಲಿಲ್ಲ ಅಂದರೆ ಅದನ್ನ ಬಿಟ್ಬಿಡಿ. ಅದು ಬಿಟ್ಬಿಟ್ಟು ಕುರಿ ಮೇಯ್ಸು ತಳ್ಳು ಬಿಡ್ಸು ಅಂತ ಅನ್ನೋಕ್ಕೆ ನನಗೇನಿಲ್ಲ ತೀಟೆ. ನನ್ನ ಕೈಲಿ ಆದರೂ ಮಾಡ್ತೀನಿ, ಆಗದವ್ರು ಬಿಟ್ಬಿಡ್ತೀನಿ ಕಲ್ಲ. ಎಲ್ಲನೂ ಮಾಡೋವಂಥದ್ದೇನಿಲ್ಲ, ಇಷ್ಟು ದಿನ ಮಾಡಿ ಮಾಡಿ ಸಾಕಾಗತ್ತೆ ಕಣಪ್ಪ. ನೀನು ಇಷ್ಟುದ್ದ ಮಗಿದ್ದಾಗಿಂದಲೂ ಮಕ್ಳು ಕಟ್ಕೊಂಡು ಮೂರು ಮಕ್ಳು ಕಟ್ಕೊಂಡು ನಾನು ಮಳೆಗಾಲದಲ್ಲೆಲ್ಲ ಚಳಿಗಾಲದಲ್ಲೆಲ್ಲ ವಾ ಹೊಲ್ತವೆಲ್ಲ ಉಳ್ಳಾಯ್ಕೊಂಡು ಭಂಗ ಮಾಡಿದ್ದೀನಿ. ಅಂಥ ಕಷ್ಟ ಏನು ನಿಮ್ಮ ಹೆಡ್ತಿರ್ಗೆ ಬಂದಿಲ್ಲ ಕಣಪ್ಪ.
ನೀನು ಹೆಡ್ತಿ ಒತ್ತಾರೆ ಹೋಗಿ ನಾ ಕ್ಯಾನ್ ತೊಳ್ದ್ಬಿಟ್ಟು ಬಂದರೆ ಸಂದು ಮನಿಕೊಂಡು ಸಂದೆಲ್ಲ ಒಂದು ನಾಲ್ಕು ಕ್ಯಾನ್ ತೊಳ್ದ್ಬಿಟ್ಟು ಬರ್ತಾಳಲ್ಲ, ಹಂಗಿತ್ತಿಲ್ಲ ನಮ್ಮ ಕಾಲ. ಬಿಸಿಲು ಬೆಂಕಿ ಮಳೆ ಅಂದನೆಯ ಹೊಲ್ತವು ಸಂದುವೆ ಎಮ್ಮೆದನ ಬಿಟ್ಕೊಂಡು ಗುದ್ಲಿ ಕೆಲಸ ಮಾಡಿಕೊಂಡು ಒಬ್ಬ ಗಂಡ್ಸು ಮಾಡೋ ಕೆಲಸ ಮಾಡ್ಕೊಂಬತ್ತಿದ್ದೆ ಕಣ್ಮಗ. ನಾನು ಈ ಕುರಿ ಮೇಯ್ಸ ಅಂಥದ್ದೇನಿಲ್ಲ, ನಾನು ಮೇಯ್ಸೆಲ್ಲ ಆಗದೆ ಇನ್ನು ಎರಡು ಕುರಿ ಎಲ್ಲ ಹನ್ನೆರಡು ಕುರಿ ಒಟ್ಟೊಟ್ಟಿಗೆ ಮೇಯ್ಸಿದ್ದೀನಿ, ಈಗ ಆಗಕ್ಕಿಲ್ಲ ನನ್ನ ಕೈಲಿ.
ಅಲ್ಲ ಕಣವ, ಇಲ್ಲಿದ್ರೆ ಭಂಗ ಮಾಡೋಕ್ಕಾಗಲ್ಲ, ಕುರಿ ಮೇಯ್ಸಕ್ಕಾಗಲ್ಲ ಅಂತಿ. ಕಿರಿ ಮಗನ ಮನೆಗೆ ಹೋದ್ರೆ ಎಲ್ಲ ಭಂಗನೂ ಮಾಡ್ತಿ, ಕುರಿನೂ ಮೇಯಿಸ್ತಿ, ಆಡ್ನು ಮೇಯಿಸ್ತಿ, ಎಲ್ಲನೂ ಮಾಡ್ತೀಯಲ್ಲವ. ಇಲ್ಲಿ ಮಾತ್ರ ಏನು ಮಾಡೋಕ್ಕಲ್ಲ ನೀನು. ವರ್ಷ ಎಲ್ಲ ಉಣ್ಣೋದು ತಿನ್ನೋದೆಲ್ಲ ನಮ್ಮನೆ, ಕೆಲಸ ಮಾಡೋದು ಮಾತ್ರ ಕಿರಿ ಮಗನ ಮನೆಯ. ಹೋಗ ಅಲ್ಲೇ ಇರೋಗು ಮತ್ತೆ.
ಅಲ್ಲೇ ಹೋಗಿ ಇರುವಂತೆಯಲ್ಲ ಮನೆ ನೀನು ಕಟ್ಸಿದನ್ಲ, ನನ್ನ ಗಂಡ ಕಟ್ಸಿರೋದಕ್ಕಲ್ಲ ಮನೆಯ. ಇರೋಕ್ಕಾಗ್ದವ್ರು ನೀನು ನಿನ್ನ ಹೆಡ್ತಿ ಮಕ್ಕಳು ಕರ್ಕೊಂಡು ಹೋಗು. ಅಲ್ಲ ಅವ್ನು ತಕೋದ್ರೆ ಅವ್ನು ಹೇಳ್ತಾನೆ ಅಣ್ಣನಿಗೆಲ್ಲ ಭಂಗ ಮಾಡ್ಕೊಡ್ತೀಯಲ್ಲವ ಅಂತ, ಅಲ್ಲ ಅವ್ನಿಗೋಳು ಹೋಯ್ತಾನೆ. ಇಲ್ಲಿ ಬಂದರೆ ನೀನು ಹಿಂಗಾಡ್ತಿ, ಎರಡಳು ಏನು ನಾಟಕ ಆಡ್ಸ್ತಾ ಇದ್ದೀರ ನನ್ನ?
ಏನು ನಾಟಕ ಆಡಿಸ್ತಾ ಇದ್ದಾರವ್ವ? ಆ ಗೃಹಲಕ್ಷ್ಮಿ ದುಡ್ಡು ಎರಡು ಸಾವಿರನೂ ನೀನೇ ಮಡಿಕತ್ತೀಯ, ಅಕ್ಕಿ ದುಡ್ಡು ನೀನೇ ಮಡಿಕತಿ. ಒಂದು ರೂಪಾಯಿ ಇಟ್ರಲ್ಲ ತಗೊಳ್ಳಿ ಮನೆ ಭಂಗ ಮಾಡಿ ಅಂತ ಕೊಡಕಲ್ಲ. ಅಕ್ಕಿ ದುಡ್ಡು ನೀನೇ ಮಡಿಕತಿ, ಅಕ್ಕಿ ತರಕ್ಕೆ ದುಡ್ಡು ಕೊಡಕಲ್ಲ, ಎಲ್ಲ ದುಡ್ಡು ನೀನೇ ಮಡಿಕತಿ. ಹಂಗೂ ನಿಂದೆ ಜಾಸ್ತಿ ಆಯ್ತದಲ್ಲವ ಮಾತು.
ಅಲ್ಲಕ್ಕಲ್ಲ, ನನ್ನ ಅಕೌಂಟಿಗೆ ಬರ್ತದೆ, ನಾನು ಮಡಿಕೊಳ್ತೀನಿ. ನಿನ್ನ ಹೆಡ್ತಿಂಗೆ ಬಂದಿದ್ದು ನೀನು ನಮಗೆ ಕೊಟ್ಬಿಡ್ತಿದ್ಲ? ಒಂದು ಆಸ್ಪತ್ರೆಗೆ ಕರ್ಕೊ ಹೋಯ್ತಿರಲ್ಲ, ಯಾರು ದುಡ್ಡು ದುಡ್ಡು ಕೊಡ್ತಿರಲ್ಲ, ದುಡ್ಡ ಬಿಚ್ಚಕ್ಕಲ್ಲ ಆಸ್ಪತ್ರೆಗೆ ಕರ್ಕೊ ಹೋಗೋಕ್ಕೆ. ನಾವು ಹುಷಾರಿಲ್ಲ ಅಂತ ಮನ್ಗಿದ್ರೆ ಯಾವನಾರ ಬಂದು ಆಸ್ಪತ್ರೆಗೆ ಕರ್ಕೊ ಹೋಯ್ತೀರಾ? ನಾನು ಹನ್ನೆರಡು ಜನ ದಮಯ್ಯ ಅಂದ್ಕೊಂಡು ಆಸ್ಪತ್ರೆಗೆ ಹೋಗ್ಬೇಕಲ್ಲ, ಯಾರು ಹಣೆಗಸ್ಕೊಳಕ್ಕೆ ಒಂದು ರೂಪಾಯಿ ಕೊಡ್ತೀರಾ? ನಂತ ಬರೋದು ಎರಡು ಸಾವಿರ ರೂಪಾಯಿ ದುಡ್ಡಿಗೆ ಅದ್ರ ಮೇಲೆ ಕಣ್ಣು ಬಿದ್ದುಬಿಡ್ತಾನೆ ನಿನ್ಗಾಲಯ. ಒಂದು ದಿವ್ಸಕ್ಕೆ ನಾನು ಹದಿನಾರು ಮಾತ್ರೆ ನುಂಗ್ಬೇಕು ಮಗ. ಬಿ ಪಿ ಮಾತ್ರೆ ತಗೋಬಾ ಅಂದರೆ ದುಡ್ಡಿಲ್ಲ ಕಣವ, ದುಡ್ಡು ಕೊಡು ಅಂತಿ. ಎರಡು ಸಾವಿರ ದುಡ್ಡು ಮಡಿಕೊಂಡಿರೋದಕ್ಕೆ ನಿನ್ಗೆ ಯಾಕವ ದುಡ್ಡು ಅಂತಿ. ಎಲ್ಲನೂ ಒಂದು ನೀನೇ ಮಾತಾಡ್ತೀಯಲ್ಲ ಸೀನಾ. ನನ್ನ ಮಗಳಿಗೆ ವರ್ಷಕ್ಕೊಂದು ಗೌರಿ ಹಬ್ಬಕ್ಕೂ ಒಂದು ಸೀರೆ ತರಕಲ್ಲ, ಒಂದು ರೊಕ್ಕೆ ಕಣ ಕೊಡಕ್ಕಲ್ಲ, ಹಾಂ ವರ್ಷಕ್ಕೊಂದಪ್ಪ ಮನೆ ಕರಿಯೋಕ್ಕಲ್ಲ, ಅಷ್ಟು ಕುಂಕುಮ ಕೊಡಕ್ಕಲ್ಲ, ಏನೂ ಮಾಡೋಕ್ಕಲ್ಲ. ನನ್ನ ಮಗಳಿಗೆ ನಾನು ಏನೋ ಒಂದು ಸೀರೆ ತಗೊಳ್ಬೇಡವಲ್ಲ, ಎಲ್ಲದಕ್ಕೂ ನಿಮ್ಮ ಮುಂದೆ ಕೈ ಚಾಚ್ಕೊಂಡು ನಿಂತ್ಕೊಳ್ಳೋನು, ಬರೋದು ಎರಡು ಸಾವಿರ ರೂಪಾಯಿನ ಕೊಟ್ಬಿಟ್ಟು.
ಓಹೋ, ನಿನ್ನ ಮಗಳಿಗೆ ಸೀರೆ ತರಬೇಕಾಗಿತ್ತಾ, ಮನೆ ಕರಿಬೇಕಾಗಿತ್ತಾ? ಎಲ್ಲ ಅಡ್ಕೆ ಕೊಟ್ಟು ಇರೋದ ಎರಡು ಎರಡು ಎಕರೆ ಜಮೀನು ಮಾರು ಮದುವೆ ಮಾಡಿಕೊಟ್ರು, ಜಮೀನು ಮೇಲೆ ಕೇಸ್ ಹಾಕೊಂಡವಳೆ, ಅವಳಿಗೆ ಆರತಿ ಬೆಳಗ್ಬಿಟ್ಟು ಒಳಗೆ ಕರ್ಕೋಬೇಕಾಗಿತ್ತಂತೆ.
ಅಲ್ಲಕಲ್ಲ, ಅವಳು ನಿನ್ನಂಗೆ ಹುಟ್ಟಿಲ್ವಾ? ನಿನ್ನಂಗೆ ಅವಳಿಗೂ ಒಂದು ಪಾಲು ಕೊಟ್ರೆ ಏನಾಯ್ತದೆ? ಅವಳೇ ನೀನು ಸಂಪಾದನೆ ಮಾಡಿರೋದು ಕೇಳ್ತಿಲ್ಲಕಲ್ಲ, ನನ್ನ ಗಂಡ ಸಂಪಾದನೆ ಮಾಡಿರೋದು ಕೇಳ್ತಾವಳೆ, ಅವ್ರ ಅಪ್ಪಂದು ಕೇಳ್ತಾವಳೆ. ಏನು ನಿಂದು ನೀನು ಹೆಂಡ್ತಿದ್ದೇನು ಸಂಪಾದನೆ ಮಾಡೋದೇನು ಅವ್ಳು ಕೇಳ್ತಾ ಇಲ್ವಲ್ಲ?
ಅವ್ರ ಅಪ್ಪನ್ನೇ ಕೇಳಲಿ ಕಣಮ್ಮ, ಅವಳ ಮದುಗೆ ಎರಡು ಎಕರೆ ಮಾರಾಕ್ತಿದ್ವಲ್ಲ, ಅದು ಬಿಡ್ಸ್ಕೊಟ್ಬಿಡ್ಲಿ, ಆಮೇಲೆ ಅದೇ ಎರಡು ಎಕರೆ ಅವಳು ಮಡಿಕೊಂಡು ಹೋಗ್ಲಿ. ಮದುವೆಗೆ ಅಷ್ಟು ಖರ್ಚು ಹಾಕಿ ಜಿಲೇಬಿ ಜಾಂಗೀರ್ ಮಾಡಿಸಿ ಮದುವೆ ಮಾಡಿದ್ದೀವಿ ಚೌಟ್ರಿಲಿ, ತಿರ್ಗಾ ಜಮೀನು ಬೇಕಂತೆ ಜಮೀನು. ನಾಚ್ಕಾಕುವ ನಿನ್ನ ಮಗಳಿಗೆ, ನೀನೇ ಅರ್ಧ ಹೇಳ್ಕೊಟ್ಟು ಹೇಳ್ಕೊಟ್ಟು ಅವಳನ್ನ ಹತ್ತಿಸ್ ಮಾಡ್ಗಿದಿಕ್ಕಂದು ಬಾ. ನಮ್ಮನೆ ತಿನ್ನೋದು ನಮ್ಮನೆ ಉಣ್ಣೋದು ನಮ್ಮನೆಗೆ ಹತ್ತಿಸ ಬುದ್ಧಿ ಕಲ್ತ್ಕೊಬಿಟ್ಟೆಕದ್ ಬಾ ನೀನು.
ಲೋ, ನೀನು ನಾಲ್ಕು ಸರಿ ಮದುವೆ ಮಾಡಿದ್ದಿ, ಏನು ನೀನೇನೋ ಎತ್ತು ನಿಲ್ಸಿಲ್ಲ ಅಲ್ಲಿ. ನೀನು ಮಾಮೂಲಿ ಎಲ್ಲ ಮದುವೆ ಮಾಡಂಗೆ ಮಾಡಿಕೊಟ್ಟಿದ್ದಿ. ಜಮೀನು ಮಾರು ಮಾಡೋ ಅಂಥದ್ದೇನಿತ್ತು? ಸಂಪಾದನೆ ಮಾಡಿದರೆ ಸಂಪಾದನೆ ಮಾಡಿದ್ರಲ್ಲ ಮಾರಬೇಕಾಗಿತ್ತು. ನೀನೇನು ಸಂಪಾದನೆ ದುಡ್ಸೋಕ್ಕಾಗದೇ ಇರೋದಕ್ಕಲ್ವ ಜಮೀನು ಮಾರು ಮಾಡಿರೋದು? ಅದೆಲ್ಲ ನಂಗೆ ಗೊತ್ತಿಲ್ಲ ಕಣಪ್ಪ. ನನ್ನಂತೂ ಯಾವ ಸುದ್ದಿಗೂ ಬರಬೇಡಿ ನೀವು. ನಾನು ಯಾವ ಕುರಿನೂ ಮೇಯ್ಸಕ್ಕಲ್ಲ, ನಾನು ಯಾವ ತಡ್ನಿ ತಳ್ಳೂ ಬಿಡ್ಸಕ್ಕಲ್ಲ, ನಾನು ಎರಡು ಸಾವಿರ ರೂಪಾಯಿ ದುಡ್ಡನ್ನೂ ಕೊಡಕ್ಕಲ್ಲ. ಆದರೆ ಇರು, ಹಾಕ್ದವ್ರು ಹೆಡ್ತಿ ಮಕ್ಳು ಕೊಡ್ಕೊಂಡು ಜಾಗ ಖಾಲಿ ಮಾಡು.
ನಿಂತ್ಕೊಳ್ಳವ ಇಲ್ಲಿ, ಎಲ್ಲೋಯ್ತಾ ಇದ್ದೀ? ನಿಂತ್ಕೋ.
ಲೋ, ನಾನು ಎಲ್ಲಾರ ಹೋಯ್ತೀನಿ, ನಿನ್ಗೇನ್ಲ? ನಿನ್ನ ಬಂಗ ನೀನು ಮಾಡೋಗು, ನನ್ನೇ ನೀನು ಕೇಳೋದು? ಹೇಳ್ದ ನಿಮ್ಮ ಅವ್ವಂಗೆ ಕುರಿ ಮೇಯ್ಸು ಅಂತವ? ಅದೇನು ಮನೆ ಬಿಟ್ಟು ಹೋಗಿ ಅಂತ ಇದ್ಲಲ್ಲ ನಿಮ್ಮವ್ವ?
ಅಯ್ಯೋ, ಅದೇನು ಇಲ್ಲ ಕದ್ ಬಾಲೆ ಸುಮ್ಮನೆ. ಎಂಥ ಮನೆ ಬಿಟ್ಟು ಹೋದರು?
ಕುರಿ ಮೇಯಿಸ್ತೀನಿ ಅಂದ್ಲಾ?
ಅಯ್ಯೋ, ಕುರಿ ಮೇಯ್ಸಕ್ಕೆ ಹಾಕಿಲ್ಲ ಕಣಪ್ಪ, ನಂಗೆ ಮಂಡಿ ನೋವು ಎದೆ ನೋವು ಅಂತಾಳೆ. ಅಯ್ಯೋ, ಅವಳಿಗೆ ಹಾಕಲ್ಲ ಬಾತಾಗಿ. ಊರಲ್ಲೆಲ್ಲ ಆಡ್ಕೊತಾರೆ ಅವ್ರ ಮೂರ್ನ ಕುರಿ ಮೇಯ್ಸಕ್ಕೆ ಬಿಟ್ಟವ್ರೆ ಅಂತವ. ಅಯ್ಯೋ ಬೇಡ ಬಾ, ಯಾವ ಕುರಿ ಬೇಡ, ಯಾವ ಆಡು ಬೇಡ.
ಆಹಾ, ಮೇಯ್ಸಕ್ಕಲ್ಲ ನಾ ಹಂಗೆ ಹಿಂಗೆ ಅಂತ ಕೂಗಾಡ್ತಾ ಇದ್ಲು ನಿಮ್ಮವ್ವ. ಹೆಂಗ್ ಮಳ್ಳಂಗೆ ಮಾತಾಡ್ತೀನಿ ನೋಡಿ ನೀನು.
ನನ್ನ ತಲೆ ತಿನ್ಬೇಡ. ಅವಳು ಮೇಯ್ಸಕ್ಕಿಲ್ಲ ಅಂದ್ಲು, ನೀನು ಮೇಯಿಸ್ತೀಯಾ? ತಂದ್ಕೊಡ್ತೀನಿ. ಮೇಯ್ಸಕ್ಕೆ ಹಾಕಿಲ್ಲ ಅಂದ್ರೆ ಸುಮ್ಮನೆ ಹೊಂಟೋಗ್ಬಿಡು ಬಾಯಿ ಮುಚ್ಕೊಂಡು. ನನ್ನ ತಲೆ ತಿನ್ಬೇಡಿ ಎಲ್ಲವ. ಅವಳೊಂದು ಥರಕ್ಕೆ ಮಾತಾಡ್ತಾಳೆ, ಇವಳೊಂದು ಥರಕ್ಕೆ ಮಾತಾಡ್ತಾಳೆ, ಎರಡಳು ಹುಚ್ಚು ಬರ್ಸ್ಬಿಟ್ಟಿದ್ದೀರಿ ನನಗೆ.
ಸರಿ, ನೀನು ಏನಾರ ಮಾಡ್ಕೊಂಬರೇ, ಮೊದಲು ಬಗೆಕೊಂದು ಐದು ಸಾವಿರ ದುಡ್ಡು ತಂದು ಕೊಡು.
ಕೊಡ್ತೀನಿ ಓಲೆ ತರೀಕೆ ಭಾಗ್ಯಕ್ಕಂಗೆ ಹೇಳ್ತೀನಿ ಓಲೆ, ನಿನ್ನ ಭಂಗ ಮಾಡೋಗಿ ನೀನು. ವಿಡಿಯೋ ನೋಡ್ತಾರ ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನಮಗೂ ಲೈಕ್ ಮಾಡ್ರಪ್ಪ, ಸಪೋರ್ಟ್ ಮಾಡ್ರಪ್ಪ. ಮುಂದುವರಿಯುತ್ತದೆ ನಾಳಿನ ಸಂಚಿಕೆಯಲ್ಲಿ, ತಪ್ಪದೇ ನೋಡ್ರಪ್ಪ.